ಸ್ನೇಹಿತರು ಎಲ್ರಿಗೂ ನಮಸ್ಕಾರ. ಮೊದಲನೇ ಬಾರಿಗೆ ಯಾರೆಲ್ಲ ನಮ್ಮ ವಾಹಿನಿಯನ್ನು ನೋಡ್ತಾ ಇದ್ರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. Very importantly bell icon press ಮಾಡಿ, ನಾವು ಮಾಡ್ತಕ್ಕಂಥ ಎಲ್ಲ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬಂದು ತಲುಪುತ್ತೆ. ಈಗ ನೋಡಿ, ಟಿ ಇ ಟಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ವಿಡಿಯೋಗಳನ್ನು ಅಪ್ಲೋಡ್ ಮಾಡೋರು ಕೂಡ ಕಮೆಂಟ್ ಸೆಕ್ಷನ್ನಲ್ಲಿ ನಾವು ಓದ್ತಾ ಇದ್ದಂಥ ಬಹುತೇಕ ಪ್ರಶ್ನೆಗಳಲ್ಲಿ ಬಹಳ ಪ್ರಮುಖವಾದ ಒಂದು ಪ್ರಶ್ನೆ ಏನಪ್ಪಾ ಅಂದ್ರೆ ಕೇಳ್ತಾ ಇದ್ದಿದ್ದು ಟಿ ಇ ಟಿ ಆಸ್ಪಿರೆಂಟ್ಸು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ಟಿ ಇ ಟಿ ನೋಟಿಫಿಕೇಶನ್ ಯಾವಾಗ ಆಗುತ್ತೆ ಅಂತ. ಸೊ ಈಗೇನಾಗಿದೆ, last time two thousand twenty four ಏಪ್ರಿಲ್ನಲ್ಲಿ ನೋಟಿಫಿಕೇಶನ್ ಆಗಿತ್ತು. ಸ್ಟಿಲ್ ಈ ವರ್ಷ ಇನ್ನೂ ಕೂಡ ಆಗದೇ ಇರತಕ್ಕಂಥ ಹಿನ್ನೆಲೆಯಲ್ಲಿ ಪತ್ರಿಕಾ ಮಾಧ್ಯಮಗಳಲ್ಲೂ ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ವರದಿಗಳು ಬರಲಿಕ್ಕೆ ಈಗ ಶುರುವಾಗಿದೆ. ಈಗ ನೋಡಿ, ಆ ರೀತಿಯಾದಂಥ ಒಂದು ವರದಿ ಇವತ್ತಿನ ದಿನಪತ್ರಿಕೆಯಲ್ಲಿ ಬಂದಿರುವಂಥದ್ದು. ಸೊ ಕ್ವಿಕ್ ಆಗಿ ಹೇಳ್ಬಿಡ್ತೀನಿ. ಅದು ಅಲ್ಲದೆ ತುಂಬಾ ಜನ ವರ್ಷಕ್ಕೆ ಎರಡು ಸಲ T E T examination call for ಮಾಡಿ ಅಂತ ಹೇಳಿದ್ದಾರೆ. ರೀಸನ್ ಅವರೇ ಹೇಳಿದ್ದಾರೆ, ಏನಕ್ಕೆ ಅಂತ ಹೇಳ್ತೀನಿ ನಾನು ಈಗ. ನೋಡಿ, ಫಸ್ಟ್ ಹೆಡಿಂಗ್ ಅಲ್ಲಿ ಕಳೆದ ವರ್ಷ ಏಪ್ರಿಲ್ನಲ್ಲಿ ಅಧಿಸೂಚನೆಯನ್ನ ಪ್ರಕಟ ಮಾಡಿತ್ತು. ಪರೀಕ್ಷೆಗೆ ಅಭ್ಯರ್ಥಿಗಳು ಕೂಡ ನಿರೀಕ್ಷೆ ಮಾಡ್ತಾ ಇದ್ದಾರೆ, ಈ ವರ್ಷ ಇನ್ನೂ ಯಾಕಾಗಿಲ್ಲ ಅಂತ. ಈಗ ಸೊ ವರ್ಷವಾದರೂ ಟಿ ಇ ಟಿ ಅಧಿಸೂಚನೆ ಇಲ್ಲ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ನೋಡಿ, ಇಲ್ಲಿಂದ ಓದ್ತಾ ಇದ್ದೀನಿ. ಅರ್ಜಿಯನ್ನು ಆಹ್ವಾನಿಸಿ ಒಂದು ವರ್ಷ ಕಳೆದರೂ ಕೂಡ ಈಗ ಏಪ್ರಿಲ್ ಎಂಡ್ ಆಗ್ತಾ ಇದೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ, ಇನ್ನೂ ಕೂಡ ಅಧಿಕೃತವಾಗಿ ನೋಟಿಫಿಕೇಶನ್ ಇಲಾಖೆಯವರು ಕಾಲ್ಫರ್ ಮಾಡಿಲ್ಲ. ಸೊ ಆಗುತ್ತೆ ಆಗುತ್ತೆ ಅಂತ ತುಂಬಾ ಜನ ಆಸ್ಪಿರೆಂಟ್ಸ್ ಇಲ್ಲಿ ನಿರೀಕ್ಷೆ ಮಾಡ್ತಾ ಇದ್ದಾರೆ, ಆದ್ರೂ ಕೂಡ ಅವರು ಬಿಟ್ಟಿಲ್ಲ. ಪ್ರತಿ ವರ್ಷ ಶಾಲಾ ಶಿಕ್ಷಣ ಇಲಾಖೆಯ ಕೇಂದ್ರೀಕೃತ ದಾಖಲಾತಿ ಘಟಕ ಪ್ರತಿ ಬಾರಿ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಅರ್ಜಿಯನ್ನು ಆಹ್ವಾನಿಸುತ್ತದೆ. ಆಹ್ವಾನಿಸಿದ ಒಂದು ತಿಂಗಳಲ್ಲಿ ಪರೀಕ್ಷೆ ನಡೆಸುತ್ತದೆ. ನಿಮಗೆಲ್ಲ ಗೊತ್ತೇ ಇದೆ, ಅದು ಅಪ್ಲಿಕೇಶನ್ ಪ್ರಾಸೆಸ್ ಸ್ಟಾರ್ಟ್ ಆಯಿತು ಅಂದ್ರೆ ಆನ್ಲೈನ್ನಲ್ಲಿ ಅಪ್ಲೈ ಮಾಡಲಿಕ್ಕೆ ಒಂದು ತಿಂಗಳು ಟೈಮ್ ಇರುತ್ತೆ. ಅದಾದ್ಮೇಲೆ ಎಕ್ಸಾಮ್ ಡೇಟ್ ಅನೌನ್ಸ್ ಆಗುತ್ತೆ. ಯಾಕಂದ್ರೆ ನಿಮಗೆ ನೋಟಿಫಿಕೇಶನ್ ಎಲ್ಲವನ್ನ ಮೆನ್ಷನ್ ಮಾಡ್ತಾರೆ. ಆನ್ಲೈನ್ ಅಪ್ಲಿಕೇಶನ್ ಪ್ರಾಸೆಸ್ ಯಾವಾಗ, ಎಕ್ಸಾಮ್ ಡೇಟ್ ಯಾವಾಗ, ಲಾಸ್ಟ್ ಡೇಟ್ ಅಪ್ಲೈ ಯಾವಾಗ, ಎಲ್ಲವೂ ಅಲ್ಲೇ ಇರ್ತದೆ. ಡಿ ಡಿಯನ್ನು ಪೇ ಮಾಡಲಿಕ್ಕೆ ಅಪ್ಲೈ ಯಾವಾಗ, ಎಲ್ಲವೂ ಕೂಡ ಅಲ್ಲೇ ಮೆನ್ಷನ್ ಮಾಡ್ತಾರೆ. ಆ ಥರದ ಯಾವುದೇ ನ್ಯೂಸು ಈ ವರ್ಷ ಬಂದಿಲ್ಲ. ಸೊ ಆದರೆ ಇದುವರೆಗೂ ಹೊರಬೀಳಬೇಕಿದ್ದ ಒಂದು ಟಿ ಇ ಟಿ ಪರೀಕ್ಷೆ ಅಧಿಸೂಚನೆ ಇನ್ನೂ ಕೂಡ ಇಲ್ಲಿ ಇಲಾಖೆಯವರು ಬಿಟ್ಟಿಲ್ಲ. ಮತ್ತೆ ಟಿ ಇ ಟಿ ಪರೀಕ್ಷೆಗಾಗಿಯೇ ಸಿದ್ಧತೆ ನಡೆಸುತ್ತಿರ್ತಕ್ಕಂಥ ಲಕ್ಷಾಂತರ ಅಭ್ಯರ್ಥಿಗಳು ಅಧಿಸೂಚನೆಗಾಗಿ ಕಾಯುತ್ತಿದ್ದಾರೆ. ಈಗ ತುಂಬಾ ಜನ ಹೇಳ್ತಾರೆ ಟಿ ಇ ಟಿ ಕತೆ ಹಾಳು ಬಿದ್ದೋಗ್ಬಿಡ್ಲಿ, ಮತ್ತೊಂದು ಜಿ ಪಿ ಟಿ ಮಾಡಿ ಅಂತ ಈಗ ಬಹುತೇಕರು ಕಮೆಂಟ್ ಅನ್ನ ಮಾಡ್ಬೋದು. ಯಾಕಂದ್ರೆ ಎಲ್ಲರ ಅಭಿಪ್ರಾಯಗಳು ಒಂದೊಂದು ರೀತಿ ಇರ್ತಿದೆ. So we respect every one opinions ಇಲ್ಲಿ, ಅದೇನು ಮಾಡ್ಲಿಕ್ಕಾಗಲ್ಲ. ನೋಡಿ, ಇಲ್ಲಿ ಹೇಳ್ತಾರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏಪ್ರಿಲ್ ನಲ್ಲಿ ಅಧಿಸೂಚನೆ ಆಗಿತ್ತು ಅಂತ. ನೋಡಿ, ನಾನು ಆರಂಭದಲ್ಲೇ ಹೇಳಿದ್ನಲ್ಲ, ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಏಪ್ರಿಲ್ ಅಲ್ಲಿ ನೋಟಿಫಿಕೇಶನ್ ಆಗಿ ಜೂನ್ ನಲ್ಲಿ ಎಕ್ಸಾಮ್ ಕಂಡಕ್ಟ್ ಆಗಿತ್ತು. ಆಮೇಲೆ ಇನ್ನೊಂದೇನಪ್ಪಾ ಅಂದ್ರೆ ನೋಟಿಫಿಕೇಶನ್ ಆಗ್ಲಿಕ್ಕಿಂತ ಮುಂಚೆನೆ ಡೇಟ್ ಗೊತ್ತಾಗ್ಬಿಟ್ಟಿತ್ತು, ಇಂಥ ದಿನ ನೋಟಿಫಿಕೇಶನ್ ಆಗುತ್ತೆ ಅಂತ. ಅದೊಂದು ಪ್ಲಸ್ ಪಾಯಿಂಟ್ ಆಗಿತ್ತು ಲಾಸ್ಟ್ ಟೈಮ್ ಅಲ್ಲಿ ಟಿ ಟಿ ಆಸ್ಪಿರೆಂಟ್ಸ್ಗೆ. ಹಾಗಾಗಿ ತುಂಬಾ ಟೈಮ್ ಇತ್ತು ಓದ್ಲಿಕ್ಕೆ ಆಗ ಆ ಟೈಮಲ್ಲಿ. ಇವಾಗ ಆ ಥರದ ಯಾವುದೇ ರೀತಿಯ ಪ್ರಕ್ರಿಯೆಗಳು ಇಲಾಖೆಯವರು ಕೊಟ್ಟಿಲ್ಲ. ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏಪ್ರಿಲ್ ಹದಿನೈದಕ್ಕೆ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಧಿಸೂಚನೆ ಕೇಂದ್ರೀಕೃತ ದಾಖಲಾತಿ ಘಟಕ ಸೊ ಅಲ್ಲಿಂದ ಬಿಡುಗಡೆ ಆಗಿತ್ತು ಏಪ್ರಿಲ್ ಹದಿನೈದರಿಂದಲೇ. ಅಂದ್ರೆ ಅವತ್ತಿಂದನೇ ಆನ್ಲೈನ್ ಅಪ್ಲಿಕೇಶನ್ ಪ್ರಾಸೆಸ್ ಸ್ಟಾರ್ಟ್ ಆಗಿತ್ತು. ಸೊ ಒಂದು ತಿಂಗಳವರೆಗೆ ಅರ್ಜಿ ಹಾಕ್ಲಿಕ್ಕೆ ಅವಕಾಶ ನೀಡಿ ಮೇ ಮೂವತ್ತರಂದು ಟಿ ಇ ಟಿ ಪರೀಕ್ಷೆ ನಡೆಸಿತ್ತು. ಅಂದ್ರೆ ಆಲ್ಮೋಸ್ಟ್ ಜೂನ್ ನಲ್ಲಿ ಎಕ್ಸಾಮ್, ಮೇ ಮೂವತ್ತು ಅಂತ ಇದೆ ಇಲ್ಲಿ ಸಂಡೇ ದಿನ. ಸೊ ನೆಕ್ಸ್ಟ್, ಆದ್ರೆ ಈ ವರ್ಷ ಇನ್ನೂ ಕೂಡ ಅಧಿಸೂಚನೆ ಬಿಟ್ಟೇ ಇಲ್ಲ ಇಲಾಖೆಯವರು. ಸೊ ಯಾವಾಗ ಅಧಿಸೂಚನೆ ಈಗ ಬರ್ಬೋದು ಅಂತಕ್ಕಂಥ ತುಂಬಾ ಜನ ಆಸ್ಪಿರೆಂಟ್ಸ್ ಇಲ್ಲಿ ಕಾಯ್ತಾ ಇದ್ದಾರೆ. ನೋಡಿ, ಇಲ್ಲಿ ಹೇಳ್ತಾರೆ ಈಗ, ಸೊ ಟಿ ಇ ಟಿ ಪರೀಕ್ಷೆ ಏಕೆ ಅಂತ ಇಲ್ಲಿ ರಾಷ್ಟ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆ. ಸೊ ಒಂದರಿಂದ ಐದನೇ ತರಗತಿಗಳಿಗೆ ಇದೆಲ್ಲ ಗೊತ್ತಿಲ್ಲ ನಿಮಗೆ. ಸೊ ಪೇಪರ್ ಒನ್ ಅವರು ಒನ್ ಟು ಫೈವ್ ಬರುತ್ತೆ, ಪೇಪರ್ ಟೂಗೆ ಸಿಕ್ಸ್ ಟು ಏಯ್ಟ್ ಬರುತ್ತೆ. ಈಗ ಮೇಲೆ ಡಿಗ್ರಿ ಪ್ಲಸ್ ಬಿ ಎಡ್ ಆಗಿದ್ರೆ ಎರಡು ಪೇಪರ್ನ ಬರೀಬೇಕು ಅಂತ ಅವಕಾಶಗಳು, ಅದನ್ನೆಲ್ಲ ಹೇಳಲಿಕ್ಕೆ ಹೋಗಲ್ಲ, ವಿಡಿಯೋ ಏನಾಗುತ್ತೆ ಡ್ಯೂರೇಷನ್ ಎಲಾಬ್ರೇಟ್ ಆಗುತ್ತೆ. ಸೊ ನೆಕ್ಸ್ಟ್ ಟೈಮ್ ಹೇಳ್ತೀನಿ ಬೇಕಾದ್ರೆ ಅದನ್ನ ಯಾವಾಗ ಹೇಗೆ ಅಂತ. ಸೊ ಈಗ ಯಾರು ಡಿ ಎಡ್ ಇದ್ದಾರೆ ಅವರು ಪೇಪರ್ ಒನ್ ಬರೀತಾರೆ ಯೂಶಲಿ. ಸೊ ಯಾರು ಬಿ ಎಡ್ ಮಾಡಿದ್ರೆ ಯೂಶಲಿ ಅವರೆಲ್ಲ ಪೇಪರ್ ಟೂನ ಬರೀತಾರೆ. ಆಮೇಲೆ ಲಾಸ್ಟ್ ಟೂ ಇಯರ್ಸ್ ಇಂದ ಬಿ ಎಡ್ ಅವರಿಗೆ ಎರಡು ಪತ್ರಿಕೆಯನ್ನು ಬರಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಅದು ನೀವು ನೋಟಿಫಿಕೇಶನ್ ಓದ್ಬಿಟ್ಟೆ ಗೊತ್ತಾಗುತ್ತೆ ನಿಮಗೆ. ನೋಡಿ, ಇಲ್ಲಿ ಹೇಳ್ತಾರೆ, ಸೊ ವರ್ಷಕ್ಕೆ ಎರಡು ಬಾರಿ ಎಕ್ಸಾಮ್ ಕಂಡಕ್ಟ್ ಮಾಡಿ ಅಂತ. ನೋಡಿ, ಇಲ್ಲೊಂದು ನಾನು ರೆಡ್ ಮಾರ್ಕ್ ಅಲ್ಲಿ ನಿಮಗೆ ಮಾರ್ಕ್ ಮಾಡಿದೀನಿ ನೋಡಿ ಇಲ್ಲಿ ಬಾಕ್ಸ್ ಅಲ್ಲಿ. ನೋಡಿ, ಇಲ್ಲಿ ಹೇಳ್ಬಿಡ್ತೀನಿ ನಾನು. ಸೊ ನಿಯಮಗಳ ಪ್ರಕಾರ ವರ್ಷದಲ್ಲಿ ಟಿ ಇ ಟಿ ಪರೀಕ್ಷೆಯನ್ನ ಎರಡು ಬಾರಿ ನಡೆಸಬೇಕು, ಆದರೆ ಒಂದೇ ಬಾರಿ ಟಿ ಇ ಟಿ ಪರೀಕ್ಷೆ ನಡೆಸಲಾಗುತ್ತಿದೆ. ಇದರಿಂದ ಹೆಚ್ಚು ಹುದ್ದೆಗಳಿಗೆ ಅರ್ಜಿ ಆಹ್ವಾನಿಸಿದಾಗ ಟಿ ಇ ಟಿ ಪರೀಕ್ಷೆ ಉತ್ತೀರ್ಣರಾದ ಅಭ್ಯರ್ಥಿಗಳೇ ಸಿಗುವುದಿಲ್ಲ. ಈ ಕಾರಣಕ್ಕಾಗಿ ವರ್ಷದಲ್ಲಿ ಎರಡು ಬಾರಿ ಟಿ ಇ ಟಿ ಪರೀಕ್ಷೆ ನಡೆಸಬೇಕೆಂದು ಅಭ್ಯರ್ಥಿಗಳು ಆಗ್ರಹಿಸುತ್ತಿದ್ದಾರೆ. ಇದು ಒಂದು ಒಪಿನಿಯನ್. ಇನ್ನೊಂದು ಏನು ಅಂದ್ರೆ, ಆಲ್ಮೋಸ್ಟ್ ಈಗ ಟಿ ಇ ಟಿ ಆಗಿರ್ತಕ್ಕಂಥ ಅಭ್ಯರ್ಥಿಗಳ ಸಂಖ್ಯೆ ತುಂಬಾನೇ ಇದೆ. ಇನ್ನೂ ಕೂಡ ಎರಡು ಸಲ ಜಿ ಪಿ ಟಿ ಕಾಲ್ಫರ್ ಮಾಡ್ಲಿಕ್ಕೆ ಅವಕಾಶ ಇದೆ, ಅಷ್ಟು ಜನ ಆಸ್ಪಿರೆಂಟ್ಸ್ ಇದ್ದಾರೆ ಈಗ. ಸೊ ಎವ್ರಿ ಟರ್ಮಲ್ಲೂ ಕೂಡ ಬಿ ಎಡ್ ಮುಗಿಸ್ಕೊಂಡು ಡಿ ಎಡ್ ಮುಗಿಸ್ಕೊಂಡು ಬರ್ತಕ್ಕಂಥವ್ರು ಲಕ್ಷಾಂತರ ಅಭ್ಯರ್ಥಿಗಳು ಈಗ ಟಿ ಟಿ ಆಸ್ಪಿರೆಂಟ್ಸು. ಬಟ್ ಏನಂದ್ರೆ ಈಗ ಎವ್ರಿ ಇಯರ್ ಒನ್ಸು, ಪ್ರತಿ ವರ್ಷ ಒಂದು ಬಾರಿ T E T examination conduct ಮಾಡ್ತಾ ಇದ್ರು. ಈ ಪ್ರಾಬ್ಲಮ್ ಏನಾಗಿದೆ ಅಂದ್ರೆ, ಏಪ್ರಿಲ್ ಅಲ್ಲಿ ನೋಟಿಫಿಕೇಶನ್ ಮಾಡ್ಬಿಟ್ಟಿದ್ರಲ್ಲ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ, ಹಾಗಾಗಿ ಈ ವರ್ಷ ಯಾಕೆ ಮಾಡಿಲ್ಲ ಅಂತಕ್ಕಂಥದ್ರಿಂದ ಈಗ ಈ ಸಾಕಷ್ಟು ಪ್ರಶ್ನೆಗಳಲ್ಲಿ ಬರ್ತಾ ಇರುವಂತದ್ದು. ಮಾಡ್ಬೋದಿತ್ತು, ಬಟ್ ಯಾಕೆ ಮಾಡಿಲ್ಲ ಗೊತ್ತಿಲ್ವೋ. ಇದಕ್ಕೆ ಏನಾದ್ರು ಸಿ ಎಸ್ ಸಿ ಅವರು ಅದಕ್ಕೆ ಸ್ಪಷ್ಟನೆಯನ್ನ ಕೊಡಬೇಕು. ನೋಡಿ, ಇಲ್ಲೊಂದು ಅಂಕಿಅಂಶಗಳ ಅಪ್ಡೇಟ್ ಇದೆ. ಸುಮಾರು ಐವತ್ತೊಂಬತ್ತು ಸಾವಿರದ ಏಳ್ನೂರ ಎಪ್ಪತ್ತೆರಡು, ಆಲ್ಮೋಸ್ಟ್ ಅರವತ್ತು ಸಾವಿರ ಅಂತ ಅನ್ಕೊಳ್ಳಿ, ರಾಜ್ಯದಲ್ಲಿ ಖಾಲಿ ಇರತಕ್ಕಂಥ ಶಿಕ್ಷಕ ಹುದ್ದೆಗಳು. ಐದು ಸಾವಿರದ ಮುನ್ನೂರು ಹುದ್ದೆಗಳಿಗೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಈಗಾಗಲೇ ಆರ್ಥಿಕ ಇಲಾಖೆ ಒಪ್ಪಿಗೆಯನ್ನು ಕೊಟ್ಟಿದೆ. ಇನ್ನೂ ಕೂಡ ಅಧಿಸೂಚನೆಯನ್ನು ಸರಿಯಾಗಿ ಮಾಡಿಲ್ಲ, ಅಲ್ಲ ಆನ್ಲೈನ್ ಅಪ್ಲಿಕೇಶನ್ ಪ್ರಾಸೆಸ್ ಕೂಡ ಕಮೆನ್ಸ್ ಆಗಿಲ್ಲ. ಇನ್ನು ಇಲ್ಲೊಂದಿದೆ, ಐದು ಸಾವಿರ ಹುದ್ದೆಗಳನ್ನ ಭರ್ತಿ ಮಾಡಲಿಕ್ಕೆ ಈಗಾಗಲೇ ಸರ್ಕಾರ ಚಿಂತನೆ ಮಾಡ್ತಾ ಇದೆ. ಇದು ಬರೀ ಚಿಂತನೆ ಅಷ್ಟೇ, ಆ ಚಿಂತನೆಗೆ ಮಾತ್ರ ಸೀಮಿತ ಆಗುತ್ತೆ ಇದು. ಇನ್ನು ಎಗೇನ್ ಇಪ್ಪತ್ತೈದು ಸಾವಿರ ಶಿಕ್ಷಕರ ಹುದ್ದೆಗೆ ಮುಂದಿನ ವರ್ಷ ಭರ್ತಿಗೆ ಸೂಚನೆ ಅಥವಾ ಸಿದ್ಧತೆ ಗೊತ್ತಿಲ್ಲ ಇದು. ಇವೆರಡು ಚಿಂತನೆಗಳೇ, ಐದು ಸಾವಿರ ಟೀಚರ್ಸು, ಇಪ್ಪತ್ತೈದು ಸಾವಿರ ಟೀಚರ್ಸು. ನಿಮ್ ಕಣ್ಮುಂದಿರೋದೇನು ಈಗ ಐದು ಸಾವಿರದ ಮುನ್ನೂರು ಹುದ್ದೆಗಳು ಕಲ್ಯಾಣ ಕರ್ನಾಟಕಕ್ಕೆ ಸೀಮಿತವಾಗಿ ಅವ್ರು ಏನ್ ಮಾಡ್ಬೇಕು ಅಂತ ಪ್ಲಾನ್ ಮಾಡಿದರೆ ಸರ್ಕಾರದವರು, ಅದನ್ನೊಂಚೂರು ಅದೊಂದನ್ನ ಒಂಚೂರು ಬಿಲೀವ್ ಮಾಡ್ಬೋದು. ಬಟ್ ಆದ್ರೂ ಹೇಗೆ ಅಫಿಷಿಯಲ್ ನೋಟಿಫಿಕೇಶನ್ ಆಗಬೇಕು, ನಿಮ್ಗೆ ಆನ್ಲೈನ್ ಅಪ್ಲಿಕೇಶನ್ ಪ್ರಾಸೆಸ್ ಡೇಟ್ ಯಾವಾಗ ಅಂತ ಗೊತ್ತಾಗಬೇಕು. ಇವೆರಡು ಕ್ಲಾರಿಟಿ ಸಿಕ್ಬಿಟ್ರೆ ಸೊ ಸಮ್ವೇರ್ ನಿಮ್ಗೆ ಬಿಲೀವ್ ಮಾಡ್ಲಿಕ್ಕೆ ಅವಕಾಶ ಆಗುತ್ತೆ. ಇದು ಬೇಗ ಆಗ್ಬೇಕು, ತ್ವರಿತಗತಿಯಲ್ಲಿ ಕಾದ್ ನೋಡ್ಬೇಕು. ಸೊ ಇದಿಷ್ಟು ಏನಾಗಿದೆ ಈಗ ಟಿ ಇ ಟಿಗೆ ಸಂಬಂಧಪಟ್ಟಂತ ವಿಷಯಗಳು. ಸೊ ಪತ್ರಿಕೆಯಲ್ಲೂ ಕೂಡ ಈಗ ಶುರು ಆಗ್ಲಿಕ್ಕೆ ಆರಂಭ ಆಗ್ತಾ ಇದೆ. ಸೊ ನೋಡ್ಬೇಕು ಅಟ್ಲೀಸ್ಟ್ ಯಾವಾಗ ಮಾಡ್ತಾರೆ ಏನ್ ಕತೆ ಅಂತ. ಸೊ ನಾವು ಕೇಳಿದಾಗ್ಲೂ ಫೋನ್ ಮಾಡಿ ಏಪ್ರಿಲ್ ಅಲ್ಲಿ ನೋಟಿಫಿಕೇಶನ್ ಮಾಡ್ಲಿಕ್ಕೆ ಪ್ರಿಪ್ರೇಷನ್ ಆಗಿದೆ ಅಂತ ಒಂದಷ್ಟು ಸುದ್ದಿಗಳು ಬರ್ತಾ ಇತ್ತು. ಬಟ್ ಗೊತ್ತಿಲ್ಲ ಈಗ ಏನಕ್ಕೆ ಅವ್ರು ಇನ್ನೂ ಕೂಡ ಅಧಿಸೂಚನೆಯನ್ನ ಬಿಟ್ಟಿಲ್ಲ ಅಂತಕ್ಕಂಥದ್ದು ದೊಡ್ಡ ಪ್ರಶ್ನೆ. ಈಗ ಇದಿಷ್ಟು ಏನು ವರದಿ ಆಗಿತ್ತು, ಸೊ ಅದನ್ನ ನಿಮಗೆ ಹೇಳಿದೀನಿ. ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.